ಹಾಯ್ ಎಲ್ರಿಗೂ, welcome to Preethi vlog. ಇವತ್ತು ನಾನು ಮೀನು ಫ್ರೈ ಮಾಡ್ತಿದ್ದೇನೆ. ಈಗ ಮೀನು ಹೇಗೆ ಸರಿ ಮಾಡ್ತಿದ್ದೇನೆ ನೋಡಿ, ಮೀನೆಲ್ಲ ಸರಿ ಮಾಡ್ತಿದ್ದೇನೆ. ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ. ತುಂಬ ಮೀನು ಬಂದಿದ್ದು, ಬಂಗಡೆ ಬಂಗಡೆ ಹೇಳ್ತಾರಲ್ಲ, ಇದು ನಮ್ಮದು ನಾಯಿ ಡಾಲಿ. ಡಾಲಿ ಇಲ್ಲಿ ಬೆಲ್ ಬೆಕ್ಕುಗಳಿದೆ, ಬೆಕ್ಕುಗಳೆಲ್ಲ ತಿಂತಾವಲ್ಲ, ಅದಕ್ಕೆ ಜೋರು ಮಾಡೋದು. ಕೆಲವು ಮೀನಿದೆ ನೋಡಿ, ತುಂಬ ಮೀನು ಬಂದಿದೆ.
ಇಂದುಲ ಕೊಡ.
ಅದಕ್ಕೆ ಬೆಕ್ಕುಗಳೆಲ್ಲ ತಿಂತಾವಲ್ಲ, ಅದು ನೋಡಲಿಕ್ಕೆ ಅದಕ್ಕೆ ಸಿಟ್ಟು ಬರ್ತದೆ. ಮತ್ತು ಅದಕ್ಕೆ ಬೇಯಿಸಿ ಹಾಕುದು ನಾವು ಡಾಲಿಗೆ, ಅದು ಇಲ್ಲಾಂದರೆ ಅದರ ರೋಮ ಎಲ್ಲ ಇದಾಗ್ತದಲ್ಲ ಹಾಗೆ. ಈಗ ಒಂದು ಪ್ಯಾನ್ ಇಟ್ಟೆ, ಇಲ್ಲಿ ಒಂದು ಹತ್ತು ಹದಿನೈದು ಮೆಣಸು ಹಾಕಿದ್ದೀನಿ, ಕೆಂಪು ಮೆಣಸು ಹಾಕಿದ್ದೀನಿ. ನಮಗೆ ಎಷ್ಟು ಮೀನಿದೆ ಆ ಅಂದಾಜಲ್ಲಿ ಹಾಕಬೇಕು. ಅಂದರೆ ಕೆಲವು ಮೀನಿದೆ ಅಲ್ಲ ಅದಕ್ಕೆ. ಮತ್ತು ಇದಕ್ಕೆ ಕಾಳು ಮೆಣಸು ಹಾಕ್ತೇನೆ. ಮತ್ತು ಹಾಗೆ ಇದು ಸ್ವಲ್ಪ ಇದೆಲ್ಲ ನೋಡಿಲ್ಲ, ಒಳ್ಳೆ ಮಾಡಿ ಇಡಬೇಕು. ಆಮೇಲೆ ಈಗ ಕಾಳು ಮೆಣಸು ಹುಡಿ, ಇದು ಕಾಳು ಮೆಣಸು ಹಾಕಿದೆ ಒಂದು ಚಮಚ, ದೊಡ್ಡ ಚಮಚ. ಕಾಳು ಮೆಣಸು ಮೀನು ತುಂಬ ಉಂಟಲ್ಲ, ಅದಕ್ಕೆ ಕಾಳು ಮೆಣಸು ಹಾಕಿದೆ. ಈಗ ಈಗ ಇದಕ್ಕೆ ಅರಿಶಿನ ಒಂದು ಚಮಚ ಅರಿಶಿನ ಹಾಕಿದೆ. ಕಾಳು ಮೆಣಸು ಮತ್ತು ಅದು ಮೆಣಸು ಹುರಿತದೆ, ಅರಿಶಿನ ಹಾಕಿ ಈಗ ಹಾಗೆ ಡ್ರೈ ಹುಡಿ ಮಾಡಬೇಕು. ಈಗ ಹುಡಿ ಮಾಡಿ ಹುಡಿ ಹಾಕಬೇಕಲ್ಲ. ಆಮೇಲೆ ಹುಳಿ ಸ್ವಲ್ಪ, ಆಮೇಲೆ ನಾಲ್ಕೈದು ಎಸಳು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಹುಳಿ ಸ್ವಲ್ಪ ಹಾಕಬೇಕು. ಮೀನು ಎಷ್ಟಿರ್ತದೆ ಹಾಗೆ ಅಂದಾಜಲ್ಲಿ ಹಾಗೆ ಅದರ ರೀತಿ ಹಾಕಬೇಕು. ಒಳ್ಳೆ ಮಾಡಿ ನಾನು ಮತ್ತೆ ಉಪ್ಪು ಸಹ ಹಾಕಿದ್ದೀನಿ, ಇಲ್ಲಿ ತೋರಿಸಲಿಲ್ಲ ನಾನು. ಕಲ್ಲುಪ್ಪು ಹಾಕ್ತೀನಿ ಒಂದು ಚಮಚ ಆಯಿತಾ, ನೋಡ್ಕೊಂಡು ಮಾಡಿ. ಮತ್ತು ಒಳ್ಳೆ ಮಾಡಿ ಗ್ರೈಂಡ್ ಮಾಡಬೇಕು, ಸೊ ಒಳ್ಳೆ ಸಣ್ಣ ಆಗಬೇಕು. ಮತ್ತು ನಾನು ಎಂತ ಹಾಕೋದಿಲ್ಲ, ಇಷ್ಟೇ ಹಾಕೋದು. ಇದು ಗ್ರೈಂಡ್ ಆದಮೇಲೆ ಇದು ಸಣ್ಣ ಈಗ ಈಗ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ಆಯಿತು, ಈಗ ರುಬ್ಬಿ ಆಯಿತು. ಈಗ ಈಗ ಸ್ವಲ್ಪ ಅದು ನುಣ್ಣಗೆ ಇನ್ನೂ ಸಹ ಸ್ವಲ್ಪ ನುಣ್ಣಗೆ ಆಗಬೇಕು. ಈಗ ರೆಡಿ ಆಯಿತು. ಈಗ ಮಸಾಲೆ ರೆಡಿ ಆಯಿತು ನೋಡಿ, ಹೀಗೆ ಆಯಿತು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು, ಆವಾಗ ನೀರು ಆಗೋದಿಲ್ಲ ಅದು. ಮತ್ತೆ ನನ್ನ ಕೆಳಗೆ ಪ್ಲೇಟಲ್ಲಿರೋದು ಅದು ನನ್ನ ಸಾರಿಗೆ ಇಟ್ಟದ್ದು, ಇದರದ್ದಲ್ಲ. ಇದು ನಾನು ಎಷ್ಟು ತೋರಿಸಿದೆ ಅದೆಲ್ಲ ರುಬ್ಬಿದ್ದೇನೆ. ಈಗ ಮೀನಿಗೆ ಒಂದೊಂದಾಗಿ ಹೀಗೆ ಅದಕ್ಕೆ ಇದಾಕಬೇಕು, ಗೀಟು ಗೀಟು ಹಾಕಬೇಕು ನೋಡಿ ಒಂದೊಂದು.
ಚಾಕುವಿನಲ್ಲಿ ಸ್ವಲ್ಪ ಹಾಗೆ ಹಾಗೆ ಹಾಕಿದರೆ ಒಳಗಡೆ ಇಳಿತದೆ ಮಸಾಲೆ ಎಲ್ಲ. ಹಾಗೆ ಎಲ್ಲ ಮೀನಿಗೆ ಹಾಕಿ, ನಂದು ಮೀನು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗೆ ಎಲ್ಲ ಮೀನಿಗೆ ಹಾಕಿ ಈಗ ಎಲ್ಲ ಮೀನಿಗೆ ಹಾಕಿ ನಾನು ಮತ್ತೆ ಫ್ರಿಜ್ಜಲ್ಲಿ ಇಡ್ತೇನೆ. ಹಾಗೆ ಎಲ್ಲ ಮೀನು ಹಾಕಿ ಮತ್ತೆ ಫ್ರಿಜ್ಜಲ್ಲಿಟ್ಟು ಒಂದು ಒಂದು ಗಂಟೆ ಇಲ್ಲದ್ರೆ ಎರಡು ಗಂಟೆ ನಂತರ, ಇಲ್ಲ ಅರ್ಧ ಗಂಟೆಯ ನಂತರ ಸಹ ಮಾ ಹಾಕ್ಬೋದು, ತೊಂದರೆ ಇಲ್ಲ. ನೋಡಿ ಈಗ ಒಳ್ಳೆ ರೀತಿ ಎಲ್ಲ ಕಡೆ ಮೀನಿಗೆ ಮಸಾಲೆ ತಾಗಬೇಕು. ನೋಡಿ ಹೀಗೆ ಒಳ್ಳೆ ಮಾಡಿ ಮಸಾಲೆ ತಾಗಿ ಎಲ್ಲ, ಇಲ್ಲದ್ರೆ ಅದು ಒಳ್ಳೆದಾಗೋದಿಲ್ಲ. ಅದು ನಮ್ಮದು ಅದು ಮೀನದು ತಲೆ ಎಲ್ಲ ತಲೆ ತನಕ ಅಲ್ಲೆಲ್ಲ ಒಳಗಡೆ ಎಲ್ಲ ಮಸಾಲೆ ಹಾಕಬೇಕು. ಮಸಾಲೆ ಹಾಕಿ ಮತ್ತು ನಾನು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಲ್ಲದ್ರೆ ಒಂದು ಎರಡು ಗಂಟೆ ಸಹ ಇರ್ಬೋದು. ನಾನೊಂದು ಅರ್ಧ ಗಂಟೆ ಇಟ್ಟಿದ್ದೆ ಅಷ್ಟೇ, ಅರ್ಧ ಅಲ್ಲ ಸಾರಿ, ಒಂದು ಒಂದು ಗಂಟೆ ಇಟ್ಟಿದ್ದೆ. ಆಮೇಲೆ ಫ್ರೈ ಮಾಡಿದ್ದು. ನೀವು ಅರ್ಧ ಗಂಟೆಯಲ್ಲಿ ಸಹ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತಾದರೆ ಒಳ್ಳೆಯದು, ಹಿಡಿತದೆ ಅಂತ ಹಾಗೆ. ಈಗ ನೋಡಿ ಫ್ರೈ ಮಾಡ್ತಾಯಿದ್ದೇನೆ ನಾನು. ಏನು ಮಸಾಲೆ ಮಸಾಲೆ ಏನು ಬಿಡಲಿಲ್ಲ, ಹಾಗೆ ಒಳ್ಳೆಯದಾಗ್ತದೆ. ನಾನು ಯಾವಾಗಲೂ ಈ ಥರನೇ ಫ್ರೈ ಮಾಡೋದು. ಇದಕ್ಕೆ ರವೆ ಬೇಕೆ ಬೇಕಾದರೆ ರವೆ ಹಾಕಿ ಹೀಗೇ ಮಸಾಲೆ, ಇದೇ ಮಸಾಲೆಗೆ ರವೆ ಹಾಕಿ ಸಹ ಫ್ರೈ ಮಾಡ್ಬೋದು, ಅದು ಸಹ ಚೆಂದ ಆಗ್ತದೆ. ನಾವು ಜಾಸ್ತಿ ಮನೆಯಲ್ಲಿ ಹೀಗೇ ಮಾಡೋದು. ಮತ್ತು ನಾವು ಕರಿಬೇವೆಲ್ಲ ಹಾಕ್ತೇವೆ. ಓಕೆ, ನಂದು ಮೀನು ಫ್ರೈ ರೆಡಿ ಆಯಿತು. ಎಲ್ಲರೂ thank you for watching. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. Thank you, thank you everyone. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
Okay, thank you for watching.
Bye, thank you.
Like, share.